Computer Dhanu YouTube ಚಾನಲ್ನ ಎಲ್ಲ ಗ್ರಾಹಕರಿಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆದಾಯ ತೆರಿಗೆ ಲೆಕ್ಕಾಚಾರವನ್ನು ಯಾವ ರೀತಿ ಕೇವಲ ಒಂದರಿಂದ ಎರಡು ನಿಮಿಷದಲ್ಲಿ ಒಬ್ಬ ನೌಕರರ ಮಾಹಿತಿಯನ್ನು ತಯಾರಿಸ್ಬೋದು, ಹಾಗೆ ಜಿ ಪಿ ಎಫ್ಗೆ ಸಂಬಂಧಿಸಿದ ಪಾರ್ಷಿಯಲ್ ಮತ್ತು ಆಂಶಿಕ ಇದನ್ನು ನಮೂನೆಗಳನ್ನು ಯಾವ ರೀತಿ ತಯಾರಿಸಬೇಕು ಮತ್ತು ಪೆನ್ಷನಿಗೆ ಬೇಕಾಗಿರುವಂಥ ನಮೂನೆಗಳನ್ನು ಯಾವ ರೀತಿ ತಯಾರಿಸಬೇಕು ಅಂತ ಕೇವಲ ಒಂದರಿಂದ ಎರಡು ನಿಮಿಷದಲ್ಲಿ ನಾನು ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇನೆ. ಹಾಗಾಗಿ ದಯಮಾಡಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ವೀಕ್ಷಿಸಿ. ತಾವೇನಾದರೂ ಪ್ರಥಮ ಬಾರಿಗೆ ನಮ್ಮ ಚಾನಲನ್ನು ವೀಕ್ಷಿಸುತ್ತಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಎಂದು ಸೆಲೆಕ್ಟ್ ಮಾಡಿ, ನಾವು ಹೊಸದಾಗಿ ಅಪ್ಲೋಡ್ ಮಾಡುವ ವಿಡಿಯೋಗಳ ನೋಟಿಫಿಕೇಷನನ್ನು ಪಡೆಯಿರಿ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇರುವಂತಹ ಟ್ಯಾಕ್ಸ್ calculator ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಾಗ ತಮಗೆ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಈ ಅಪ್ಲಿಕೇಶನ್ ಓಪನ್ ಆದಾಗ ಇಲ್ಲಿ ಸೆಕ್ಯೂರಿಟಿ ವಾರ್ನಿಂಗ್ ಕೊಡ್ತಾ ಇರುತ್ತೆ, ಮ್ಯಾಕ್ರೋಸ್ have been disabled ಅಂತ ಆಪ್ಷನ್ಸ್ ಅಂತಿದೆ. ಈ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿ ಎನೇಬಲ್ this content radio ಬಟನನ್ನು select ಮಾಡಿ ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಮುಂದಿನ ಪರದೆ ತೆರೆದುಕೊಳ್ಳುತ್ತೆ. ಇಲ್ಲಿ ಯೂಸರ್ ನೇಮ್ ಕೇಳ್ತಾ ಇದೆ. ಇದು H R M S one D D O ಕೋಡನ್ನು ತಾವು ಮೆನ್ಷನ್ ಮಾಡಬೇಕಾಗತ್ತೆ. ಮೆನ್ಷನ್ ಮಾಡಿದ ನಂತರ ಪಾಸ್ವರ್ಡ್ ಕೇಳುತ್ತೆ, ಪಾಸ್ವರ್ಡನ್ನು ಎಂಟ್ರಿ ಮಾಡಬೇಕು. ಪಾಸ್ವರ್ಡನ್ನು ಎಂಟ್ರಿ ಮಾಡಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಲಾಗಿನ್ ಆಗುತ್ತೆ. ಲಾಗಿನ್ ಆಗಾದಾಗ ಈ ಪರದೆ ಕಾಣಿಸುತ್ತೆ. ಈ ಪರದೆನಲ್ಲಿ ನಿಮಗೆ G P form number sixteen ಇದೆ, ಜಿ ಪಿ ಎಫ್ ಲೋನ್ ಇದೆ, ಮತ್ತು ಪೆನ್ಷನ್ ಇದೆ, ಲಾಗೌಟ್ ಇದೆ. ಫಾರಮ್ ನಂಬರ್ ಸಿಕ್ಸ್ಟೀನ್ ಮೇಲೆ ಕ್ಲಿಕ್ ಮಾಡಿದ್ರೆ ಇದು ಎರಡು ರೀತಿ ಇದೆ, ಒಂದು ಇನ್ಬಿಲ್ಟ್ ಡೇಟಾ, ಇನ್ನೊಂದು ವಿತೌಟ್ ಡೇಟಾ. ಈ ಇನ್ಬಿಲ್ಟ್ ಡೇಟಾದಲ್ಲಿ ನಿಮಗೆ ಎಲ್ಲ ನೌಕರರ ಮಾಹಿತಿ ಇದರಲ್ಲಿ ಏನು ಆಪ್ಷನ್ಸ್ ಇರುತ್ತೆ, ಸಿಂಪಲ್ಲಾಗಿ ಈ ಆಪ್ಷನ್ಸ್ಗಳ ಎಲ್ಲ ಮಾಹಿತಿಯನ್ನು ಭರ್ತಿ ಮಾಡಿ ಕೊಡ್ತೇವೆ. ಅಥವಾ ನಿಮಗೆ ಬರೀ ಇದು ಟ್ಯಾಕ್ಸ್ calculator ಮಾತ್ರ ಯೂಸ್ ಮಾಡಲಿಕ್ಕೆ ನೀವು ಲಭ್ಯ ಇರುತ್ತೆ. ಇದು ಕೇವಲ ಒಬ್ಬ ನೌಕರರಿಗೆ ಒಂದರಿಂದ ಎರಡು ನಿಮಿಷದಲ್ಲಿ ಓರ್ವ ನೌಕರರ ಮಾಹಿತಿಯನ್ನು ತಾವು ತುಂಬಬಹುದು ಮತ್ತು ಪಿ ಡಿ ಎಫನ್ನು ಮಾಡ್ಕೋಬೋದು. ಈ ನೋಡಿರಿ, ಇಲ್ಲಿ ಆಪ್ಷನ್ಸ್ಗಳೆಲ್ಲ ಇದೆ, ಈ ಆಪ್ಷನ್ಸ್ಗಳನ್ನು ಗಮನಿಸ್ಬೋದು. ಇದು ಪ ಕಾಯಮಾಗಿ ಬಳಸ್ಬೋದು ಮತ್ತು ನೌಕರರ ಮಾಹಿತಿಯನ್ನು ಎಷ್ಟು ಬಾರಿ ಬೇಕಾದರೂ ಎಡಿಟ್ ಮಾಡಿ ಸೇವ್ ಮಾಡ್ಬೋದು. ಇಲ್ಲಿ ಮ್ಯಾಕ್ಸಿಮಮ್ ಎಲ್ಲ ಮಾಹಿತಿಗಳು ಆಟೋ ಪಾಪ್ಯುಲೇಟೆಡ್ ಇರುತ್ತೆ. ಅದಾದ ನಂತರ ಇಲ್ಲಿ ಡೈರೆಕ್ಟಾಗಿ ಪ್ರಿಂಟು ತೊಗೋಬೋದು, ಪಿ ಡಿ ಎಫ್ ಮಾಡ್ಕೋಬೋದು, ವಾಟ್ಸಪ್ಗೂ ಕಳಿಸ್ಬೋದು. ಕನಿಷ್ಠ ಇದು ಇನ್ಬಿಲ್ಟ್ ಡೇಟಾದಲ್ಲಿ ಅಂದರೆ ನೌಕರರ ಮಾಹಿತಿ ಸಹಿತ ಈ calculator ಏನಾದರೂ ತಾವು ತೊಗೊಂಡ್ರೆ ಮೂರು ಅವರಲ್ಲಿ ಕನಿಷ್ಠ ಆರುನೂರರಿಂದ ಏಳ್ನೂರು ಜನಕ್ಕೆ ಕೇವಲ ಮೂರು ಗಂಟೆಗಳಲ್ಲಿ ನೌಕರರಿಗೆ ಪಿ ಡಿ ಎಫ್ ನಮೂನೆಗಳನ್ನು ಜನ್ರೇಟ್ ಮಾಡಿ ಕಳಿಸಬಹುದು. ಇದು ಅತ್ಯಂತ ನಿಖರ, ಸರಳ ಮತ್ತು ಸುಂದರವಾಗಿರುವಂಥ ನೌಕರರ ಸ್ನೇಹಿ ಅಪ್ಲಿಕೇಶನ್ ಇದು. ಇದು ಬ್ಯಾಕ್ ಕೊಟ್ಟರೆ ತಮಗೆ ವಾಪಸ್ ಬರುತ್ತೆ. ಅದಾದ ನಂತರ ಇಲ್ಲಿ ಜಿ ಪಿ ಎಫ್ ಲೋನನ್ನು ನೋಡ್ಬೋದು. ಈ ಜಿ ಪಿ ಎಫ್ ಲೋನ್ ಮೇಲೆ ಕ್ಲಿಕ್ ಮಾಡಿದ್ರೆ ಇದು ಇದು ಸಹಿತ ಎಡಿಟ್ ಮಾಡ್ಬೋದು, ಎಲ್ಲ ಆಪ್ಷನ್ಸು ಇದೆ. ಅದಾದ ನಂತರ ಇಲ್ಲಿ ಪಾರ್ಷಿಯಲ್ ಮ್ಯಾರೇಜ್ ಇದೆ, ಲೋನ್ ಅಪ್ಲಿಕೇಶನ್ ಇದೆ, ಪಾರ್ಷಿಯಲ್ ಎಜುಕೇಷನ್, ಮೂರು ರೀತಿಯ ಜಿ ಪಿ ಎಫ್ ಲೋನ್ ಮಾಹಿತಿಯನ್ನು ನಮೂನೆಗಳನ್ನು ತಯಾರಿಸ್ಕೋಬೋದು ಕೇವಲ ಒಂದರಿಂದ ಎರಡು ನಿಮಿಷದಲ್ಲಿ. ಅದಾದ ನಂತರ ಇನ್ನೊಂದು ಅಪ್ಲಿಕೇಶನ್ ಇದೆ. ಇಲ್ಲಿ ಪೆನ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ತಾವು ಇಲ್ಲಿ ಪೆನ್ಷನ್ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇಲ್ಲಿ ಕೇವಲ ನಿಮಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮಾಹಿತಿಯನ್ನು ಮಾತ್ರ ಭರ್ತಿ ಮಾಡಿದ್ರೆ ನಿಮಗೆ ಸರಿಸುಮಾರು ಮೂವತ್ತು ಪುಟಗಳ ಪೆನ್ಷನ್ ರೆಕಾರ್ಡು, ಅದು we are S ಇರ್ಬೋದು, N P S to O P S ಇರ್ಬೋದು, ಡೆತ್ ಇರ್ಬೋದು, ಅಥವಾ ಸೂಪರ್ ಆ್ಯನ್ಯುಯೇಷನ್ ಪೆನ್ಷನ್ಸ್ ಇರ್ಬೋದು, ಬೋರ್ಡ್ಸ್ ಆ್ಯಂಡ್ ಕಾರ್ಪೊರೇಷನ್, ಈ ಮೂರು ಅಪ್ಲಿಕೇಶನ್ನಲ್ಲಿ ನೀವು ಸರ್ಕಾರಿ ನೌಕರರ ಮತ್ತು ನಿಗಮ ಮಂಡಳಿ ಮತ್ತು ಅನುದಾನಿತ ನೌಕರರ ಯಾವುದೇ ಮಾಹಿತಿಗಳನ್ನು ತಯಾರಿಸ್ಕೋಬೋದು. ಇಲ್ಲಿ ಬ್ಯಾಕ್ ಕೊಟ್ಟರೆ ನಿಮ್ಗೆ ವಾಪಸ್ ಬರುತ್ತೆ. ಈ ಮೂರು ಅಪ್ಲಿಕೇಶನ್ನು, ಒಂದು ಫಾರಮ್ ನಂಬರ್ ಸಿಕ್ಸ್ಟೀನ್, ಇದು ಏಳು ಪೇಜ್ ಇರುತ್ತೆ. ಒಂದು ಡಿ ಡಿ ಒಗೆ ಮನವಿ ಪತ್ರ ಸಹಿತ ಏಳು ಪೇಜು, ಅಸೆಸ್ಮೆಂಟ್ ಎರಡು ಪೇಜು, ಫಾರಮ್ ನಂಬರ್ ಸಿಕ್ಸ್ಟೀನ್ ಎರಡು ಪೇಜು, ಮತ್ತು ಸ್ಯಾಲ್ರಿ ಸ್ಟೇಟ್ಮೆಂಟ್ ಒಂದು ಪೇಜು, ಡಿ ಡಿ ಒಗೆ ಮನವಿ ಪತ್ರ ಒಂದು ಪೇಜು. ಈ ಜಿ ಪಿ ಎಫ್ ಲೋನಲ್ಲಿ ಟೆನ್ ಪೇಜಸ್ ಬರುತ್ತೆ. ಪೆನ್ಷನ್ ರೆಕಾರ್ಡು ಸರಿಸುಮಾರು ಮೂವತ್ತೆರಡು ಪುಟಗಳು ಬರುತ್ತೆ. ಇದು ಅತ್ಯಂತ ಸರಳ, ಸುಂದರ ಮತ್ತು ನಿಯಮಗಳಿಗೆ ಅನುಗುಣವಾಗಿ ಕೇವಲ ಒಂದರಿಂದ ಎರಡು ನಿಮಿಷದಲ್ಲಿ ನೀವೇ ಮಾಹಿತಿಯನ್ನು ಭರ್ತಿ ಮಾಡ್ಕೋಬೋದು. ಅಥವಾ ನಾವು ಮಾಹಿತಿ ಭರ್ತಿ ಮಾಡಿಕೊಟ್ರೆ ನಿಮಗೆ ಕೇವಲ ಮೂರು ಗಂಟೆಯಲ್ಲಿ ಆರುನೂರರಿಂದ ಏಳ್ನೂರು ಜನ ನೌಕರರ ಮಾಹಿತಿಯನ್ನು ರೆಡಿ ಮಾಡಿ ತಾವು ಸಿದ್ಧಪಡಿಸ್ಬೋದು. ಇದು ಟ್ಯಾಕ್ಸ್ ಕ್ಯಾಲ್ಕುಲೇಟ್ರು ಬಗ್ಗೆ. ಹಾಗಾಗಿ ಇದರ ಅವಶ್ಯಕತೆ ಇರುವವರು ನೇರವಾಗಿ ಇಲ್ಲಿ ಕಾಣಿಸುವಂಥ ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿಯವರೆಗೂ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.